ಐತಿ ಗೊತ್ತೇನ್ರಿ?
ಅವಾಗ ಏನು ಗೊತ್ತಿಲ್ಲ ಅದು.
ಹಾ.
ಹೆಣ್ಣು ಸುಮಾರು ಐತಿ, ಮಾಯಾದಾಗ ಬೀಳ್ಬೇಡ್ರಿ, ಮಂದಿಗೆ ಪಂಕ್ತಿ ಹೇಳಾವ ಇವು.
ಮಂದಿಗೆ ಪಂಕ್ತಿ ಇವ್ ಹೇಳ್ತಾನ ಕರೆ.
ಹಾಂ.
ಸಣ್ಣದ ಒಂದು ಕಂಟಿಮ್ಯಾಗ ಒಂದು ಕೆಂಪು ಸೀರೆ ಒಗದು ನೋಡ್ರಿ ನೀವು.
ಹಾಂ, ಅಲ್ಲೇ ಇರ್ತಾನೆ ಛತಾನ.
3 ತಿಂಗಳು ಅಲ್ಲೇ ವಸ್ತಿ ಮಾಡ್ತಾನೆ ನೀವು ಬರೇ ಸೀರೆಗೇನ.
ಬರೇ ಕೆಂಪು ಸೀರೆ ನೋಡಿ.
ಹಾಂ ಹಾಂ.
ಬರೇ ಒಂದು ಸೀರೆ ನೋಡಿ.
ಹಾ ರೀ.
ಅದು ಹಿಂದಾಗಿ ತೆಗೆದು ಅದು ಬೇರೆ.
ಹಾಂ.
ಆದ್ರೆ ಒಂದು ಮಾತು ಹೇಳೇನ್ರಿಪ್ಪ.
ಏನತ್ತ?
ಹರಿದದ ಹಚ್ಚ ತೆರೆದದ ಮುಚ್ಚತ್ ಹೇಳ್ತಿ ಅಂದ್ರೆ ನಿಮ್ಮ ತೆರ್ಕೊಂಡು ಕೂತವ್ರು ನೀವ.
ಹಾಂ ಹಾಂ. ಯಾರು?
ನಿಮ್ಮನ್ನು ಮುಚ್ಚಿದವ್ರು ನಾವ.
ಹಾಂ.
ನಿಮ್ಮ ದುರ್ವಾಸ ಋಷಿ ಕೈ ಪರ್ಕೊಂಡು ಹೋಗಿತ್ತಲ್ಲ.
ಹಾಂ. ಹೋಗಿತ್ತಲ್ಲ.
ತೆರ್ಕೊಂಡು ಕೂತಿದ್ದ ನೀರಾಗ.
ನೀರಾಗ.
ದ್ರೌಪದ ಸೀರೆ ಕೊಟ್ಟು ಮುಚ್ಚಲಿಲ್ಲೇನ?
ಇವಂದು ಮುಚ್ಚ ಹೋದ.
ಇವಂದ.
ಹಾಂ.
ಅಲ್ಲ.
ಹಾಂ.
ತೆರ್ಕೊಂಡು ಕೂತಿದ್ದಿ ನೀರಾಗ.
ಖರೆ ಐತಿ.
ಸೀರೆ ಕೊಟ್ಟು ನಿನ್ನ ಮುಚ್ಚಾಳಕ್ಕಿ ದ್ರೌಪದ.
ಹಾಂ.
ಇನ್ನು ಹರಿದ ಹಚ್ಚಾಳ.
ಯಾರ?
ಯಾವ ಭೀಮ.
ಹಾಂ.
ನೀಲದ ಹಣ್ಣು ಹರಿದಿದ್ದ.
ಹರಿದಿದ್ದ.
ಎಲ್ಲಾರು ತಮ್ಮ ಮಾತು ಹೇಳಿದ ತಕ್ಷಣ ಹಣ್ಣು ಹತ್ಲಾತಿತ್ತು.
ಹತ್ತೆ ಹೋಗಿತ್ತ.
ದ್ರೌಪದನ ಪಾಳೆ ಬತ್ತು.
ಏನತ್ತಾಳ?
ಕೃಷ್ಣ ಹೇಳ್ತಾನ.
ಹಾ.
ಹಾ ತಂಗಿ, ನಿನ್ನ ಕಷ್ಟ ಬಂದಾಗ ಏನ್ರಿ ಅಂದಿದ್ದೆ ಅಂದ್ರೆ ಅದನ್ನ ಹೇಳ.
ಹಾ. ನಿನ್ನ ಪ್ರತಿಜ್ಞೆ ಮಾಡ.
ನಿನ್ನ ಪ್ರತಿಜ್ಞೆ ಮಾಡ.
ಹಾ.
ನಿನ್ನ ಮಾತು ಹೇಳ.
ಹಾ.
ಮನಸ್ಸು ಹಸನಿಟ್ಟು ಪ್ರತಿಜ್ಞೆ ಮಾಡಂದಾಗ ಅವಾಗ ಹೇಳ್ತಾಳ.
ಹಾ. ಹಾ ಹಾ.
ಯಾಕ ಮಾತು ಹೇಳ್ಬೇಕಾಗಿತ್ತು? ಅದ್ರ ತಳ ಬ್ಯಾರೆ ಐತಿ.
ಬ್ಯಾರೆ ಐತೆ.
ಯಾವ ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹಾ. ಇವ್ರಕಿತ್ತ.
ಇವ್ರು ಎಲ್ಲಾರ್ಕಿಂತ ದೊಡ್ಡ ಇದು ಕರ್ಣ, ದೊಡ್ಡ ಮಗ ಅವನ.
ಕರ್ಣ.
ಕುಂತಿ ಪುತ್ರ ಕರ್ಣ.
ಮೊದಲೇ ಹುಟ್ಟಿದವು.
ಹುಟ್ಟಿದವ.
ಅದಕ್ಕ.
ಅವ ಇವ್ರ ಇವ್ರಕ್ಕಿಂತ ದೊಡ್ಡವ, ಇವ್ರ ಸಂಬಂಧಿಕದಾನ ಅಂತ ಹೇಳಿ ತೋರಿಸಿ ಕೊಡಬೇಕಾಗಿತ್ತ.
ಹಾ. ಹಾ. ಹಾ.
ಅದ್ರ ಸಂಬಂಧ ಆ ಮಾತಕ್ಕಿಗೆ ನುಡಿಬೇಕಾಗಿತ್ತ.
ಖರೆ ಐತ್ಲ.
ಅದಕ್ಕೆ ಹೇಳ್ತಾಳೆ.
ಏನತ್ತ?
ದುಷ್ಟ ದುಶ್ಯಾಸನ ಕೂಡಿದಂಥ ಸಭಾದೊಳಗೆ ನನ್ನ ಸೀರೆ ಸೆಳೆಯುವಾಗ ಐದು ಮಂದಿ ಗಂಡ್ರಿದ್ರು ಏನ, ಒಬ್ಬರು ನಾನು ಬಿಡಿಸ್ಕೋಲಿಲ್ಲ.
ಹಾ. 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 ಹಾ.
ಅವಾಗ ಒಂದು ಮಾತಂದನಿ ಅಂದಳಕಿ.
ಏನ?
ಇವ್ರ ಐದು ಮಂದಿ ಜಾಗದಾಗ ಜೋರ್ ಕರ್ತ ಕರ್ಣ ಇರ್ತಿದ್ದಂದ್ರ ಈ ಮಗನ ಮಾರಿ ನೋಡ್ತಿದ್ದಿನಕ ಅಂದನಿ.
ಹಾ. ಕರ್ಣ ಇದ್ದಂದ್ರ ಸೀಳೆ ಒಗಿತಿದ್ದ.
ಸೀಳಿ ಒಗಿತಿದ್ದ ತಿಟ್ಟು ಅಂದನಿ ಅಣ್ಣ ಅಂದಳು.
ಹಾ ಹಾ ಹಾ.
ಉರ್ಪಾಟಿ ತುಂಬ ಹೋಗಿ ಹತ್ತಿ ಬಿಡ್ತಾನೆ ನೀಲದ ಅಣ್ಣ.
ಪೈಲದ ತುಂಬ ತೆಳಗಾಗೈತಿ.
ಪೈಲಾದ ತುಂಬ ತೆಳಗಾತು.
ಹಾ.
ಮತ್ತೊಂದು ತುಂಬ ತಯಾರಾತಲ್ಲಿ ಮ್ಯಾಗ ಹೋಗಿ ಹತ್ತಿ.
ನೀಲ್ದ
ಸದಕ್ಕ ಎರಡು ತುಂಬದಾವ ಅದಕ್ಕ.
ಏನಾದ್ರೂ ಎರಡು ತುಂಬದಾವ.
ಈ ಕಡೆ ಒಂದೈತಿ, ಆ ಕಡೆ ಒಂದೈತಿ.
ಆಕಿ ಖೂನ್ ಉಳಿಲ.
ಆಕಿ ಕೋನ ಉಳಿಲತ್ ಹಚ್ಚಬೇಕಾಗೈತಿ.
ಹಚ್ಚಾಳ.
ಇವನದಾಗದ್ ಹಂಗಿಲ್ರಿ.
ಹರ್ದದ್ 10,000 ನಾವ, ತೆರ್ದದ್ 30,000 ನಾವ.
ನೀ ಏನ್ರಿ ಮಾಡಿದ್ದೆ ಅಂದ್ರೆ ಹೇಳು.
ಇವ್ ಇಲ್ಲಿ ಇವ್ ಬರೀ ತೆರ್ಕೊಂಡು.
ಒಟ್ಟ ಅವನ ಲೆಕ್ಕಲೆ ಹಂಗ ಹೆಣ್ತಿ ಸುಮಾರು.
ಹಾ.
ಗಂಡ ದೊಡ್ಡವ.
ದೊಡ್ಡವ.
ಒಂದಾನೊಂದು ಟೈಮದೊಳಗ ನಿಮ್ಮ ತುಳಸಿದಾಸಿದ್ದ.
ಹಾ. ಏನ್ ಮಾಡ್ಯಾನ?
ಅವನ ದಗದು ಗೊತ್ತೈತಿಲ್ಲ ನಿನಗ?
ಹಾ.
ಇವ ಏನ್ ಮಾಡ್ತಿದ್ದ?
ಹಾ.
ಹೆಣ್ತಿನ ಬಿಟ್ಟು ಒಂದು ಗಳಿಗೆ ದೂರ ಇರ್ತಿದ್ದಿಲ್ಲ.
ಹಾ, ಹೆಂಡ್ತಿನ ಬಿಡವ ಅಲ್ಲ ಅವ.
ಹೆಣ್ತಿನ ಬಿಟ್ಟು ಇರ್ತಿದ್ದಿಲ್ಲ.
ಹಾ.
ನೀ ಗಂಡ ತಿಳಿ ಮಾಡ್ಲತ್ತಿದ್, ನಾ ಹೆಣ್ತಿ ಹೇಳತ್ತೀನಿ.
ಹಾ.
ಹೆಣ್ತಿನ ಬಿಟ್ಟು ಇರ್ತಿದ್ದಿಲ್ಲ.
ಹಾ.
ಒಂದು ದಿವ್ಸ ಒಂದು ದಗದಾತ್ರಿ.
ಏನ?
ನಾಗರ ಪಂಚಮಿ ಹಬ್ಬಕ್ಕ ಹೆಣ್ತಿಗೆ ತವ್ರ ಮನೆಗೆ ಹೋಗೋ ಪಾಳೆ ಬತ್ತ.
ಹಾ. ಹಾ ಹಾ.
ತವ್ರ ಮನೆಗೆ ಹೋಗ್ಬೇಕಂತ ಹೇಳಿ 4 ದಿವಸ ನಾಗರ ಪಂಚಮಿ ಹಬ್ಬಕ್ಕೆ ಹೊಂಡದಳು.
ಹಾ.
ಎಲ್ಲಿ? ತವ್ರ ಮನೆಗೆ.
ಹಾ.
ತವ್ರ ಮನೆಗೆ ಹೋದ ತಕ್ಷಣ ರಾತ್ರಿ ಇವ ಗಂಡ ಹೆಣ್ತಿನ ಬಿಟ್ಟು ಇರ್ತಿದ್ದಿಲ್ಲ ಇವ.
ಏನಾತ? ಹಾ. ಹಾ.
ಇವ ಮಗಲಾಗ ಆ ಕಡೆ ಈ ಕಡೆ ಕೈ ಆಡ್ಸಲಾತ ರಾತ್ರಿ ದೋನ್ರಿ ಟೈಮ್ದೊಳಗೆ.
ಧೋನಿ ಟೈಮ್ದಾಗ ಚಾಲು ಮಾಡಿದೆವು.
ಹೆಣ್ತಿ ಇದ್ದಿದ್ದಿಲ್ಲ ಮಗಲಾಗ,
ಹಾ, ತವ್ರ ಮನ್ಯಾಗ ಹೋಗ್ಯಾಳ ಅನ್ನೋದು ಅವರು ಇಲ್ಲಿ ಇವಂಗ.
ಅವರು ಇದ್ದಿದ್ದಿಲ್ಲ.
ಹಾ.
ಕೈ ಆಡ್ಸಲಾತ, ಹೆಣ್ತಿ ಸಿಗಲಿಲ್ಲ.
ಆಕಿನ ಬಿಟ್ಟು ಹೆಂಗಿರ್ಲಿ ಇನ್ನ?
ಆಕಿನ ಬಿಟ್ಟು ನಾ ಹೆಂಗಿರ್ಲಿನ?
ಏನು ಮಾಡಿದ?
ಇವ್ ರಾತ್ರಿ ಬಾರದಾಗನ ತಗೊಂಡು ಎದ್ರು ಇವ್ ಕೈಯಾಗ ಒಂದು ಕೈ ಚೀಲ ಎಬ್ಸ್ಕೊಂಡ ಹೋಗಬೇಕು ನನ್ನ ಹೆಂಡತಿ ಕಡೆ ಅಂತೇಳಿ.
ಹೋಗಿಬಿಟ್ಟ. ಹಾ ಹಾ ಹಾ. ನಿರ್ವಾಣ ಇಲ್ಲ.
ಹೆಂಡತಿ ಕಡೆ ಹೋಗ್ಬೇಕಂತ ತಿಳ್ಕೊಂಡು ಹೋಗ್ಲಕ್ಕ ಹತ್ತ.
ವಾದ. ಹಾ.
ಇವ ಹೋಗ್ಬೇಕಾದ್ರೆ ಯಪ್ಪ ರಾತ್ರಿ ಸರ್ವತ್ತು ಟೈಮ್ ಆಗಿತ್ತ.
ಹಾ, ಹೋಗೋದ್ರೊಳಗ
ಹೆಂಡತಿ ಊರಿಗೆ ಹೋಗ್ಬೇಕಾದ್ರೆ ಅಡ್ಡ ಒಂದು ಹೊಳಿ ಹಾದಿ ಆದಿತ್ತ.
ದಾರ್ಯಾಗ ಒಂದು ಹೊಳಿ ಇತ್ತು, ಹೊಳಿ ದಾಟಬೇಕು.
ಆ ಹೊಳಿ ದಾಟಿ ಹೋಗೋದಿತ್ತ.
ಹೆಂಗ ದಾಟ್ತಾನ?
ಆಟೋತ್ನಾಗ ಯಾರು ಬರೋರು? ನಾವಿನವ್ರ
ನಾವೇನವ್ರು ಇಲ್ಲ, ಏನೂ ಇಲ್ಲ, ತುಂಬಿ ಹರಿತಿತ್ತು ಹೊಳಿ.
ಯಾರೂ ಇಲ್ಲ. ತುಂಬಿ ಹರಿಲಾತಿತ್ತು ಹೊಳಿ.
ಹೆಂಗ ದಾಟೋದು?
ದಾಟ್ಬೇಕತ್ತನು ದಾಟ್ಲಕ್ಕ ಬರುವಾತ.
ಹಾ, ಅದಕ್ಕೇನು ಮಾಡಿದ?
ದಾಟ್ ಸಾವಿರ ಇದ್ದಿದ್ದಿಲ್ಲ.
ನಿತ್ತು ಬಿಟ್ಟ ದಂಡಿಗೆ.
ನಿತ್ತು ಬಿಟ್ಟ. ಅಲ್ಲಿ ಒಂದು ದಗದಾಗಿತ್ರಿ.
ಏನಾತ?
ಒಟ್ಟು ಹೆಣ್ತಿ ದನಿಗ್ಯಾಗ ಇದ್ದಿವ.
ಹಾ, ಬರೇ ಹೆಣ್ತಿ ಗುಂಗ.
ಒಟ್ಟು ಹೆಣ್ತಿ ಗುಂಗ, ಹೆಣ್ತಿ ಗುಂಗಿನಾಗಿದ್ದ.
ಹಾ ಹಾ ಹಾ.
ಆ ಹೊಳ್ಯಾಗ ಯಾರು ಬಡದು ಒಗದಿದ್ರೇನೋ ಹೆಣ ಬರ್ಲಾತಿದ್ದ ತೇಲಿ ಒಂದು
ಒಂದು ಹೆಣ ತೇಲ್ಕೋತ ಬರ್ಲಾತಿತ್ತ.
ಹೆಣ ತೇಲಿ ಬರ್ತಿತ್ತು.
ಇವೇನಂದ?
ಇವೇನು ಅನ್ಬೇಕ್ರಿ ಇವ್ ಮದರಿ ಗಂಡ.
ಹಾ ಹಾ.
ಆಹಾ ಅಂದಿವ, ನನ್ನ ಹೆಂಡ್ತಿ ನನ್ನ ಸಂಬಂಧ ಎಷ್ಟು ಪ್ರೀತಿದಾಳ, ನನಗಾಗಿ ಒಂದು ಕೊಡ್ಡ ಬಿಟ್ಟಾಳಂದಿವ್ ನೀರಾಗ.
ಎಷ್ಟು ಪ್ರೀತಿದಾಳ ನನ್ನ ಮ್ಯಾಲ, ನೀರಾಗ ಕೊಡ್ಡ ಬಿಟ್ಟಾಳ ನನ್ನ ಸಂಬಂಧ.
ನನ್ನ ಸಂಬಂಧ ಕೊಡ್ಡ ಬಿಟ್ಟಾಳಂದ.
ಹಾ, ಜಿಗದ ಕೂತ.
ಜಿಗದ ಕುತ್ತ ಹೆಣ ತಗೊಂಡು ಮುಕ್ಕಳಿ ಬಡ್ಡಿಯಾಗ ಇಟ್ಕೊಂಡ ಹೊಳಿ ದಾಟಿದ.
ಹೋ, ಹೊಳಿ ದಾಟಿ ಹೋದ.
ಆ ಚಿಕ್ಕಡೆ ದಂಡಿಗೆ ಬಿತ್ತದ ಹೆಣ.
ಹಾ ಹಾ.
ಇವ ದಾಟಿ ಮನೆಗೆ ಹೋದ. ಎರಡು ಅಂತಸ್ತು ಮನಿ ಇತ್ತಾಕಿದ.
ಎರಡು ಅಂತಸ್ತ.
ಇದು ಮೊಳಗಂಡ ರಾತ್ರಿ ಬರ್ತತಿ ತಾಕಿ ಏನು ಕನಸು ಬಿದ್ದತಿ?
ಇಲ್ಲ.
ಗೇಟ್ ಎಲ್ಲ ಬಂದ್ ಮಾಡಿ ಮ್ಯಾಗಿನ ರೂಮಿನ್ಯಾಗ ಮನೆಗಿಳಕಿ.
ಹಾ ಹಾ.
ಮ್ಯಾಗಿನ ರೂಮಿನ್ಯಾಗ ಮನೆಗಿದಾಗ ಅಲ್ಲಿ ಒಂದು ದಗದಾತ್ರಿ.
ಏನಾತ? ಏನ?
ಮತ್ತಿನ ಹೋಗ್ಬೇಕಲ್ಲ ಮ್ಯಾಲ ಹತ್ತಿ.
ಮ್ಯಾಲ ಹತ್ತಿ ಹೋಗ್ಬೇಕಲ್ಲ, ಹಾ ಹಾ.
ಮ್ಯಾಗಿನ ಮಹಡಿ ಆಗಿದ್ದಳಕಿ. ಹತ್ತಿ ಹೋಗ್ಬೇಕಂದ. ಆ ಕಡೆ ಈ ಕಡೆ ನೋಡ್ದ, ಎಲ್ಲಿ ಆನು ಸಿಗಲಿಲ್ಲ ಇವಂಗ.
ಅನುಕೂಲ ಆಗಲಿಲ್ಲ.
ನಾಗರ ಪಂಚಮಿ ಹಬ್ಬದಾಗ ಒಳೆ ಅಲ್ಲಿಗೆ ಇಲ್ಲಿಗೆ ಅಡ್ಡ ಮಾರ ಹಾವು ಜೋತು ಬಿದ್ದಿತ್ತಲ್ಲಿ.
ಹಾ ಹಾ, ಮ್ಯಾಗಿನ ತೆಳಗಿನ ತಕ ಒಂದು ಹಾವು ಸೋತ್ ಬಿದ್ದಿತ್ತು.
ಮ್ಯಾಗಿನ ಹಿಡ್ಕೊಂಡು ತೆಳಗಿನ ತಕ ಹಾಗಿನ ಟೈಪನ ಹಾವು ಜೋತು ಬಿದ್ದಿತ್ತು.
ಹಾ. ಇಮ್ಯಾನತಾನ.
ಆಹಾ ಅಂದಿವ, ನಾನು ಹೆಂಡ್ತಿ ಅಟ್ಟು ಪ್ರೀತಿದಾಳ ನನ್ನ ಮ್ಯಾಲ, ನನಗಾಗಿ ಹಗ್ಗ ಬಿಟ್ಟಾಳ.
ಹಾ ಹಾ ಹಾ.
ಗುಂಗು ನೋಡಿದ್ ಹೆಂಗೈತಿ?
ಗುಂಗ
ಗುಂಗ ಭಾಳ ಕೆಟ್ಟಿದ್, ಹೆಣ್ಣಿನ ಗುಂಗ.
ಹೇ ಹತ್ತೈತ್ಲ ಅದ.
ಇದು ಕುಲ್ಲಾಟ ಹುಚ್ಚಿಡ್ಸೋದಲ್ದ, ನಿದ್ದಿಗಣ್ಣಾಗ ಸಹಿತ ಹುಚ್ಚಿಡಿಸ್ತೈತಿದ.
ಹಾ. ಎಂತೆಂಥವ್ರನ್ನ ಹುಚ್ಚಿಡ್ಸೈತಿ.
ಎಂತಂಥವ್ರು ತೊಗೊಂಡು ಒತ್ತೈತಿದ ಅದ್ರಾಗನ.
ಹಾ ಹಾ.
ಹಂಗ ಒಂದು ಅಗದಾತ್ರಿ.
ಏನ?
ಹಾವನ ಬಾಲ ಹಿಡಿದ ಕೈಯಾಗ ಮ್ಯಾಲ ಹತ್ತಿ ಹೋದ.
ಹಿಡಿದ ಮ್ಯಾಲ ಹೋದ. ಹೋಗಿ ಬಾಗಲ ಬಡಿತಾನ.
ಬಾಗಲ ಬಡಿಲಕ್ಕ ಹತ್ತ.
ಹಾ, ಯಾರ?
ಯಾವ ಬಂದ ನೀವು ಇಟ್ಟೋತ್ನ್ಯಾಗತ್ತ ಬಾಗಲ ತೆರೆದಳಕಿ.
ಸರ್ವತ್ನ್ಯಾಗ ಇವ್ಯಾ ಬಂದ.
ಸರ್ವತ್ನ್ಯಾಗ ಹೇಳಿ ಬಾಗಲ ತೆರೆದ ನೋಡಕೂಡದ ಮೈ ಎಲ್ಲ ತೋಸ್ಕೊಂಡು ನಿಂತಿತ್ರಿ, ತೋಸ್ಕೊಂಡು ಕಾಗಿಗತ್ಲೆ.
ಹಾ, ಗಂಡ.
ಫಜೀತಿಯಾಗಿ ಬಂದಿದ್ದ.
ಇಟ್ಟೋತ್ನ್ಯಾಗ ಹೆಂಗೆ ಬಂದ್ರಿ ನೀವು?
ನೀವು ಹೆಂಗೆ ಬಂದ್ರಿ? ಹೊಳಿ ಐತಿ ಹಾದ್ಯಾಗ, ನಾ ಮ್ಯಾಲದನಿ, ಹೆಂಗೆ ಬಂದ್ರಿ?
ಹೊಳಿ ಐತಿ, ನಾ ಮ್ಯಾಲದನಿ, ಗೇಟ್ರಿ ಕೀಲಿ ಐತಿ, ಹೆಂಗೆ ಬಂದಿ ಮ್ಯಾಲೆ?
ಹಾ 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 ಏನತ್ತ?
ಅವಾಗ ಹೇಳ್ತಾನ, ಅಲ್ಲ ಎಷ್ಟು ಮಾಯದಿ ನನ್ನ ಮ್ಯಾಲ, ನನಗಾಗಿ ಕೊಡ್ಡ ಬಿಟ್ಟಿದ್ದಿ ನೀರಾಗ.
ಹಾ ಹಾ ನೀನ ಕ್ವಾಡ್ಡ ಬಿಟ್ಟಿದ್ದಿ, ಅದ್ರ ಮೇಲೆ ಕೂತ ಬಂದನಿ.
ಹಾ ಅಂದಳಕಿ.
ಎಲ್ಲಿ ಐತಿ ಕ್ವಾಡ್ಡ?
ಎಲ್ಲೈತಿ ಕೊಡ್ಡ ನೋಡು ನಡಿ ಮೊದಲು ಅಂದಳಕಿ.
ಹಾ
ಬಂದು ಹೋಗಿ ನೋಡು ಗುಡದೆ ಹೆಣ ದಾಂಡಿಗೆ ಬಂದು ಕೂತಿತ್ತು.
ಹಾ ಹಾ ಇದ್ರ ಮೇಲೆ ಬಂದಾನಿ.
ಬಾಯಿ ಕೈ ಹಚ್ಕೊಂಡಳಕಿ. ಅಲ್ಲಿ ಹೋದವಳವನ, ನನ್ನ ಗುಂಗಿನ್ಯಾಗ ಹೆಣ ಅಂದ್ರೆ ಕೊಡ್ಡೈತಿ ಬಂದದಿ ಅಂದಳ.
ಹಾ ಇದು ಕ್ವಾಡ್ಡ ಅಲ್ಲ. ಹಾ ಹಾ
ಮ್ಯಾಲ ಹೆಂಗೆ ಬಂದೈತಿ ಹೇಳಿ ಅಂದಾಗ ಹಗ್ಗ ಬಿಟ್ಟಿದಿಲ್ಲ ಯಾಕ ನನ್ನ ಸಂಬಂಧ ಅಂದಿವ.
ಇವೇನತಾನ? ಹಾ ಎಲ್ಲೈತಿ ಹಗ್ಗ?
ಓಡಿ ಹೋಗಿ ನೋಡ್ತಾರೋ, ಇವ ಜಗ್ಗಿ ಹತ್ತು ಬಡ್ತಕ್ಕ ಗ್ವಾಳೆಯಾಗಿ ಮೂಲ್ಯಾಗ ಬಿದ್ದಿತ್ರಿ ಅವ.
ಹಾ ಹಾವ
ಅವಾಗ ಹೇಳ್ತಾಳಕಿ, ಪತಿದೇವ, ನನ್ನ ಮ್ಯಾಲ ಮೋಹ, ನನ್ನ ಮ್ಯಾಲ ಭಕ್ತಿ, ಎಷ್ಟು ನನ್ನ ಮ್ಯಾಲ ಇಟ್ಟು ನೀ ಇಟ್ಟ ನಾನಾ ಥರ ಕಷ್ಟ ತಾಳಿ ಬಂದಿ ಅಂದ್ರೆ ಇದ ಪ್ರೇಮ, ಇದ ಮೋಹ, ಇದ ವ್ಯಾಮೋಹ ನಿನ್ನ ಪರಮಾತ್ಮನ ಮೇಲೆ ಇಟ್ಟು ನೋಡ, ದೇವ್ರ ಮೇಲೆ ಇಡು, ಮುಕ್ತಿ ಆಗ್ತತಿ ನನಗಂದಳ.
ಏನತ್ತ? ಹಾ ನನ್ನ ಮೇಲೆ ಪ್ರೇಮ, ಇದನ್ನ ಹಾ ಹಾ ದೇವ್ರ ಮೇಲೆ ಇಡ. ಹಾ ಅವಾಗೇನು ಮಾಡಿದ?
ಅವಾಗ ಒಂದು ಮಾತು ಹೇಳ್ಯ ನೀವ, ಆ ದೇವ್ರು ಎಂಥವದನೋ ನನಗೆ ಗೊತ್ತಿಲ್ಲ, ನಾ ಅಜ್ಞಾನಿ, ನನಗೆ ನೀ ಅವನ ದಾರಿ ತೋರಿಸಿಕೊಟ್ಟಿ ಅಂದ್ರೆ ನೀನ ನನಗೆ ದೇವ್ರ, ನಿನ್ನ ದಾಸ ಆಗಿರ್ತನ ಅಂತ ಹೇಳಿ ಜಗದಾಗಿನ ಹೆಸರು ಹೆಂಗೆ ಮೆರಿಬೇಕು?
ಏನತ್ತ? ನಾ ಅಜ್ಞಾನಿ. ಹಾ ನೀನ ನೀನ ನನ್ನ ಗುರು. ಹಾ ಹೆಂಗ?
ತುಳಸಿದಾಸ.
ಆಕೆ ತುಳಸಿ, ಇವ ಇವ ಏ ಕೇಳೋ ಏ.
ಅವನ ಹೆಂಡತಿ ಹೆಸರಿತ್ತು ತುಳಸಿ, ಇವ ದಾಸ. ಕಿಸ್ಬಾಯಿ ಅವ ದಾಸ ತುಳಸಿ ದಾಸ ಆಗ್ಯಾನವ, ಹೆಂಡತಿ ಕೈಯಾಗಿನ ಆಳಾಗ್ಯಾನ.
ಹಾ ಖರೆ ಐತ್ಲ. ಹಾ ಇವನು ಅದಾನ ಬಿಡ.
ಇವ್ ಹೇಳ್ತಾನು ಹೆಂಡತಿ ಸುಮಾರತ್ತ ನಿದ್ದಿಗಣ್ಣಾಗ ಸಹಿತ ಹುಚ್ಚಿಡಿಸ್ತೈತಿ ಅದು ಮಾಯ.
ಹ್ಞೂ ಹಾ ಹಾ ಎಂತಿಂಥವ್ರನ್ನ ಹಿಡಿಸೈತಿ.
ವಿಚಾರ ಮಾಡ್ರಿ, ಇದು ಎಲ್ಲಾರ ಜೀವನದೊಳಗೆ ಒಮ್ಮೆರಿ ಬಂದು ಹೋಗಿರ್ತೈತಿ ಮತ್ತಿದು.
ಹಾ ಎಲ್ಲಾರ್ಗಿ.
ಹಾಂ, ಹೆಂಗಪ್ಪ ಅಂದ್ರೆ ಈಗ ನೋಡ್ರಿ,
ಹಾ ಹೆಂಗ? ಹಾ
21 ವರ್ಷ ವಯ್ಯ ಆಗಲಿ ಮನುಷ್ಯಾಗ ಬಿರುಸಾತಂದ್ರೆ ಕನಸು ಬೀಳ್ತೈತಿ.
ಒಳ್ಳೆ ಬಿರ್ಸಾಗಿರ್ತೈತಿ. ಹಾ ಏನ ಮನ್ಕೊಂಡಾಗ ನಿಧಿಗಣ್ಣ ಕರ್ಸ್ ಬೀಳ್ತೈತಿ.
ಮನ್ಕೊಂಡಾಗ ಮಾತು ಅಟ್ಟ ಸತ್ಯ ಐತ್ರಿ, ಪಕ್ಕಾ ಲಕ್ಷ ಕೊಟ್ಟು ಕೇಳ್ರಿ.
ಹಾ ಕನಸಿನ್ಯಾಗ.
ಕನಸು ಬೀಳ್ತೈತಿ ಏನಂತ ಹೇಳಿ, ಕನಸಿನ್ಯಾಗ ಯಾರೋ ಬಂದು ನಮ್ಮನ್ನು ಹೊಡೆದಂಗಾಗಿರ್ತೈತಿ,
ಹಾ ಏನ್ ಕೈ ಕಡ್ದಂಗಾಗಿರ್ತೈತಿ, ರಕ್ತ ಹೋದಂಗಾಗಿರ್ತೈತಿ.
ಕೈ ಕಡ್ದಂಗಾಗಿರ್ತೈತಿ, ರಕ್ತ ಹೋದಂಗಾಗಿರ್ತೈತಿ.
ಎದ್ದು ನೋಡ್ರೊಟ್ಟಿಗೆ
ಕನಸಿನ್ಯಾಗಿಂದ ಎಚ್ಚರಿಕೆಯಾಗಿ ಎದ್ದು ನೋಡುಗುಡದೆ ಕೈನೂ ಸುದ್ದಿರ್ತೈತಿ, ಕಾಲೂ ಸುದ್ದಿರ್ತೈತಿ, ರಕ್ತ ಹೋಗಿರಂಗಿಲ್ಲ.
ಹಾ ರಕ್ತ ಹೋಗಿರಂಗಿಲ್ಲ, ಸುಮ್ಮ ಆಗಿರ್ತೈತಿ ಹಂಗ.
ಕನಸಿನ್ಯಾಗ ಸುಮ್ಮ ಆಗಿರ್ತೈತಿ ಹಂಗೆ ಎದ್ದು ನೋಡ್ಗುಡ್ದೆ ಎಲ್ಲ ಸುದ್ದ ಇರ್ತೈತಿ.
ಹಾ ಮತ್ತ ಮತ್ತ ಹಾ ಮತ್ತ
ಆದ್ರೆ ಇನ್ನೊಂದು ಕನಸು ಬೀಳ್ತೈತಿ ರೀ, ಕನಸಿನ್ಯಾಗ ಹುಡುಗಿ ಹೋದಂಗಾಗಿರ್ತೈತಿ, ಆಟ ಆಡಿದಂಗಾಗಿರ್ತೈತಿ, ಒಳಗುಲ್ಗುಚ್ಚಿ ಮಾಡ್ದಂಗಾಗಿರ್ತೈತಿ,
ಹುಡುಗಿ ಕೂಡ ಹಾ ಹಾ ಏನಾರೇ ಏನಾರೇ ಮಾಡ್ದಂಗೆ ಆಗಿರ್ತೈತಿ,
ಕನಸಿನ್ಯಾಗ ವೀರ್ಯ ಸಹಿತ ಕಡಿಯಾಕಾಗಿರ್ತೈತಿ.
ವೀರ್ಯ ಹೋದಂಗೆ ಆಗಿರ್ತೈತಿ,
ಎದ್ದು ನೋಡುಗುಡ್ದ ಅದು ಕರೆ ಕರಿನ ಹೋಗಿರ್ತೈತಿ. ಆಣಿ ಮಾಡಿಸಿ ಕೇಳ್ರಿ ಇವನ.
ರಕ್ತ.
ರಗತ ಹೋದಂಗ ಆಗಿರ್ತೈತಿ, ಹೋಗಿರಂಗಿಲ್ಲ.
ರಗತ್ತು ಹೋದಂಗಾಗಿರ್ತೈತಿ, ಎದ್ದು ನೋಡ್ರೆ ಹೋಗಿರಲ್ಲ.
ಹೋಗಿರಂಗಿಲ್ಲ. ಮತ್ ವೀರ್ಯ
ವೀರ್ಯ ಹೋದಂಗಾಗಿರ್ತೈತಿ ಖರೆ, ಪಕ್ಕ ತಂಬಲ ಹಿಡಿದಿರ್ತೈತಿ.
ಹೋಗೇ ಬಿಟ್ಟಿರ್ತೈತಿ. ಯಾಕ?
ಯಾಕ?
ಹುಚ್ಚ ಹಿಡ್ದಿರ್ತೈತಿ.
ಹುಚ್ಚ ಹಿಡಿಸ್ತೈತಿ ಅದು ಹಂಗ.
ಹಾ ಹಾ.
ಇದು ಮಾಯಾದ ಜಾಲ ಐತಿ ಅದ.
ಜಾಲದೊಳಗೆ
ತಗೊಳಂಗಿಲ್ಲ, ತಗೊಳಂಗಿಲ್ಲ.
ತೋತಂದ್ರ ನಿನ್ನ ಮಣ್ಣಾಗ ಹಾಕೇ ಬಿಡ್ತೈತಿ.
ತಗೋತಂದ್ರ ನೀನು ಹೊರಗೆ ಹೋಗಿ ಹಂಗಿಲ್ಲ ಇದು. ನಾನು ಅವಂಗ ಆಸೆ ಐತಿ, ಆಸೆ ಇಲ್ಲ ಅಂತ ಹೇಳ್ತಿ.
ಹಾ ಹಾ.
ಹುಟ್ಟಿದ ಕೂಸಿಗೆ ಮೊದಲು ಮಾಡಿ ಆಸೆ ಐತಿ.
ಹೆಂಗ?
ನೋಡ್ರಿ, ತಾಯಿ ಎದಿ ಹಾಲು ಕುಡಿಬೇಕಾದ್ರೆ ಒಂದ ಎದಿ ಕೂಸಿನ ಬಾಯಾಗಿರ್ತೈತಿ, ಒಂದು ಎದಿ ಕೂಸಿನ ಕೈಯಾಗಿರ್ತೈತಿ.
ಹಾ ಹಾ. ಒಂದು ಒಂದು ಮಲಿ. ಹಾ ಹಾ.
ಒಂದು ಕುಡಿಲತ್ತೀನಿ, ಮತ್ತೊಂದು ಯಾವ್ರಿ ಕಸ್ಕೊಂಡನ ತಿಳಿ ಕಡೆ ಹಿಡ್ಕೊಂಡು ಕೂತಿರ್ತೈತಿ.
ಅದು ನಂದ.
ಆಸೆ ಪ್ರತಿಯೊಂದು ಮನುಷ್ಯಾಗ ಆಸೆ ಐತಿ.
ಹಾ ಹಾ. ಆಸೆ ಇರ್ಲಿಲ್ಲ ಬದುಕಲಾಕ ಬರಂಗಿಲ್ಲ.
ಆಸೆ ಇರ್ಲಿಕ್ಕಂದ್ರ ಬದುಕ್ಲಕ್ಕ ಬರಂಗಿಲ್ಲ.
ಹಾ ಹಾ ಹಾ.
ಆಸೆನ ಹೆಣ್ಣ, ಆಸೆನೊಂದು ಹೆಣ್ಣು ಐತಿದ.
ಖರೆ ಐತ್ಲ. ಹಾ ಹಾ.
ಅದಕ್ಕೆ ಬಸವಣ್ಣ, ಬಸವಣ್ಣ ಕೇಳು, ತುಸು ತುಸು ಅಣ್ಣ.
ಹಾ, ಬಸವಣ್ಣ ಭಾಳ ತುಸು ಅಣ್ಣ. ಹಾ ಹಾ. ಇವನ್ ತೆಗೆದು ಬೇರೆ ಐತಿ.
ಇವಂದ್ ಹೆಂಗ?
ಇವ್ ಸಣ್ಣಾಗಿದ್ದಾಗ ಇವ್ರ ಮುತ್ಯಾನ ಕೂಡ ಹೊಂಟಿದ್ದತ್ತ.
ಎಲ್ಲಿ?
ಹಾ, ಹೊಂಟಿದ್ರಲ್ಲ ಮುತ್ಯಾನ ಕೂಡ ರೀ.
ತಯಾರು ತ್ವಾಟಕರು ಏನ್ರಿ ಹೊಂಟಿರ್ಬೇಕ.
ಹೌದು
ಇವ್ ಸಣ್ಣ ಕೂಸ, ಅವ್ ಮುತ್ಯ ಮುಂದಾಗ್ಯಾನ, ಇವ್ ಹಿಂದೆ ಬೆನ್ನ ಹತ್ಯಾನ.
ಹೌದಲ್ಲಪ್ಪ.
ಅವ್ ಮುತ್ಯಾಗ ಹಾದ್ಯಾಗ ಹೋಗೋಟಿಗೆನ ಸಂಡಾಸ್ ಬಂದ ಜೋರ್ಲೆ.
ಹಾ ಹಾ.
ಹಾ ರೀ.
ಅಲ್ಲಿ ನೀರಿಲ್ಲ ಏನಿಲ್ಲ, ಅವ ಸಂಡಾಸ ಕೂತಾನ.
ಹೌದ್
ಸಂಡಾಸ್ ಕೂತಾನು, ನೀರು ಸಿಕ್ಕಿಲ್ಲ ಅವ್ನು.
ಹೌದು.
ಮುಕ್ಳಿ ಕಲ್ಲು ಒರ್ಸ್ಕೊಂಡಿಕೆ ಎದ್ದು ಹೋಗ್ಯಾನ.
ಮುತ್ಯ
ಇದು ನಾನು ನೋಡಿ, ಅದನ್ನ ಇವ್ ನೋಡ್ಯಾನ.
ಇವ
ಅದು ನೀವು ನೋಡ್ಯಾ, ನೀವು ಬಸ್ಸು ರೀ.
ಮನೆಗೆ ಮರ್ದಿನ ಮನೆಗೆ ಬಂದ ಕೆರಿಂದ ಎಲ್ಲ ಹುಡುಗರು ಕೂಡ ಇವ್ ಸಂಡಾಸಕ್ಕೆ ಹೋಗ್ಯಾನ.
ಹಾ ಹೌದ್ರಿ, ಹೌದ್ರಲ್ಲ.
ಹಳ್ಳದ ದಂಡಿಗೆ ಹಳ್ಳ ತುಂಬಿ ಹರ್ಲಿ ಆತ್ಯಾವ, ನೀರದಾವ.
ಹಾ
ಆ ಹುಡುಗರೆಲ್ಲ ಸಂಡಾಸ ಆಗೋಣ ಹೋಗಿ ಮುಕ್ಳಿ ತೊಳ್ಕೊಂಡಾವ.
ಹಾ.
ಇವ್ ಹಂಗ ಎದ್ದಾನ, ಕಲ್ಲು ಒರ್ಸ್ಕೊಂಡು.
ಕಲ್ಲು ತಗೊಂಡು
ಹುಡುಗರು ಬೇದಾವ, ಏ ನೀರ್ದಾವು ಕಲ್ಲು ಯಾಕೆ ಒರ್ಸ್ಕೋತಿ?
ಹಾ.
ಇಲ್ಲಿ ನಮ್ಮ ಮುತ್ತೆ ಹೆಂಗೆ ಮಾಡ್ತಾನ ಹಂಗ ಮಾಡವ.
ಹಾ ರೀ, ಮುತ್ಯ ನೀರಿದಾರಕ ಕಲ್ಲು ಹೊಸ್ಕೊಂಡಿದ್ರಿ.
ಮುತ್ಯ ನೀರು ಇರ್ಲಾದಕ್ಕೆ ಕಲ್ಲು ತಗೊಂಡಿದ್ದ.
ಹಾಂ, ಕಲ್ಲು ಒರ್ಸ್ಕೋತಾನ. ಇವ್ ನೀರಿದ್ರು ಕಲ್ಲು ಒರ್ಸ್ಕೊಳ.
ಹಂಗ ಅಂದ್ರೆ ಹೆಂಗ? ಚೌವನನ್ಲೆ ವಾವನ ಕೂತ್ ಹೋಗುದ್ರಿ.
ಅದಕ್ಕೆ ಹಾ
ಅದಕ್ಕೆ ಹೇಳೀನಿ ನೀನು, ಸಾಕಿದ ನಾಯಿ ಬ್ಯಾಟಿ ಮಾಡಿದಂಗೆ ಸೈರ್ಯದ ನಾಯಿ ಮಾಡಂಗಿಲ್ಲ.
ಕರೆ ಐತ್ಲ.
ನೀನು ಒಂದು ಸೈರ್ಯದ ನಾಯಿ ಇದ್ದಂಗ, ಸಾಕಿದ ನಾಯಿ ಮಾಡಿದಂಗ ನೀ ಮಾಡಿ ಏನ ಅಂದ್ರೆ ಕೆಲಸ ಕೊಡಂಗಿಲ್ಲ.
ಹಾ ಹಾ. ಕೆಲಸ ಕೊಡಂಗಿಲ್ಲ ಅದ. ಹಾ.
ಅದಕ್ಕೆ ಬಸವಣ್ಣ ನಿನ್ನ ಕೋಲೆಕ್ ಒಯ್ತನು, ನಿನ್ನ ಒದರಿಸಿ ಬಿಡ್ತನು.
ಬಸವಣ್ಣ ಹಾ
ಈ ಮಾತು ಗಂಡ ಆಡೋರೊಳಗೆ ಫಸ್ಟ್ ಟೈಮ್ ನಿನ್ನ ಬಾಯಿಲಿ ನಾ ಕೇಳೋದು ಇದನ್ನ.
ಮಾತಾಡಬೇಡ, ಯಾಕಂದ್ರೆ ಏನ ಸಿಗಿ ಗಿಡ ಅದಿ, ಇಂಥವೆಲ್ಲ ಮಾತಾಡಬಾರ್ದು.
ಮಾತಾಡಬೇಡ, ಚಿಗಿ ಗಿಡ ಅದಿ, ಚಂಡಿ ಚೂಟ್ಕೋಬೇಡ ನನ್ನ ಕೈಲಿ,
ಬಾಗಾಪಣ್ಣನ ಹೆಸರ ಉಳಿಸ್ಕೊಂಡು ಹೋಗ.
ಉಳಿಸ್ಕೊಂಡು ಹೋಗ.
ಮದ್ರಿ ಬಾಗಾಪಣ್ಣ ಅಂದ್ರೆ ಸದ.
ಎಟ್ಟಾದರೂ ನಿಮ್ಮ ಅಪ್ಪದಾನವ, ಹೆಸರು ಉಳಿಸ್ಕೊಂಡು ಹೋಗ.
ಹಾ ಇಲ್ಲ, ಮೆರದ ಗಡಿ
ಮೆರದ ಗಡಿ ಅವ
ಇಂಥವ್ ಎಂದೂ ಮಾತಾಡಲ್ಲ ಅವ್ರು.
ಅಧ್ಯಾತ್ಮದೊಳಗೆ.
ಹೆಸರು ಕೊಂಡಾಡ್ತತಿ.
ಹಾ ಬರೀ ಆದಾತ ಹೇಳ ಮಗಳ, ಒದರ್ತಾಳ ಮಗಳು, ಅದು ಮಾಡ್ತಾಳ ಮಗಳ, ಹಂಗ್ಯಾಕದ?
ಅವ ಹೆಸರು ಗಳಿಸ್ಯಾನ, ಇವ್ ಅಳಸ್ಲಕ್ ಹತ್ಯಾನ್ರಿ. ಇಲ್ಲಿ ಮೈಂದ್ರಿಗೆ ಊರೈತಿ, ಇದು ಶಾಸ್ತ್ರ ಬಲ್ಲ ಊರೈತಿ ನೋಡ್ರಿ.
ಹಾ ಹಾ
ಈಗ ಒಂದು ಮಾತಿಗೆ ನಾಜರ್ಕರ್ ಅನ್ಲಿಕ್ಕಂದ್ರೆ ಈಕಿಗೆ ಏನೂ ತಿಳಿಯಂಗಿಲ್ಲ, ಈಕಿ ಮಾತಿನ ಕಮ್ಮಿ ಅದಾಳ ಅಂತೇಳಿ ಸಹಜ ನೀವು ಮಾತಾಡ್ತೀರಿ ನಮಗೆ.
ಹಾ ಹಾ.
ಇವು ಮಾತಾಡ್ದಂಗೆ ಮಾತಾಡ್ಸ್ಕೊಂಡು ಹೋಗೋದು ನನಗಾಗಂಗಿಲ್ಲ.
ಆಗಂಗಿಲ್ಲ.
ಹಾಂ ಹಾಂ, ಇವಂಗೆ ಮಾತಾಡಬೇಡತ್ತ ಮೊದಲು ತಾಕೀತು ಮಾಡ್ರಿ.
ಇವಂಗೂ ಮಾತಾಡಬೇಡ ಅಂತ ಹೇಳ್ರಿ. ಹಾ
ಮಾದ್ಯಾಕಾದೀತಿ ಇವ್ ಮಾತಾಡಿದ ಇವನ.
ಶಾಸ್ತ್ರ ವಿಷಯ ಹೇಳ ಹೇಳ.
ಹಾಂ ಹೇಳ, ಗ್ಯಾಡಿ ಗ್ಯಾಡಿ ಹಣಮಾಪ ಆಗ್ತತಿ ಹೊಳ್ಳಿ ನಿಮಗೇನು ಬಂದು.
ಹಾ ಹಾ ಹಾ. ನಡೀಲ್ಲ ಸಣ್ಣಂಗೆ.
ಏ ಯಾಕ ಬಂದಿದ್ಯೋ ಇಲ್ಲಿ?
ಯಾರಿಗೆಲ್ಲ?
ಇವಂಗಲ್ಲ.
ಇಲ್ಲಿ ಬರ್ಲಾತ ನೀವು.
ಇವ ಬರ್ಲತ್ತ ನೋಡ್ರಲ್ಲ, ಇವ್ನ ದಗದ ಬೇರೆ ಐತ್ರಿ.
ಇವತ್ತ ನಾನು ಯಾಕೆ ತಗೋತೀಯ ಅಕ್ಕ?
ಬರೇ ಅಕ್ಕ ಮಾದೇವಿ ವಚನ ಹೇಳ್ತಾ ನೀವು.
ಹಾ, ಅಕ್ಕ ಮಾದೇವಿ.
ಆಕಿದ ಯಾಕೆ ಹೇಳ್ತೀವೋ? ನಿಮ್ಮ ಅಪ್ಪ ಸತ್ತಾನನ?
ಬಸವಣ್ಣವ್ರ ವಚನ ಬರಲ್ಲ ಅವಂಗ.
ನೀ ನೋಡಲಿ, ಕಲ್ಲು ತಗೊಂಡು ವರ್ಷನಂದೀವಿ, ಚರಿಗೆ ತಗೊಂಡು ಬಂದ್ ನೋಡ ಆ ಕಡೆದ.
ಹಾ, ಇವ್ರದ್ದು ಬೇರೆ ರೀ.
ಮಲ್ಲಿನಾಥನವರು ಕೌಂಟಿ ಮಹೇಂದ್ರಿಗೆ ಇವರಾದ್ರೂ 101 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅದ್ರ ತುಂಬ ಆಭಾರಿಯಾಗಿದ್ದೀನಿ.